ನಮಸ್ಕಾರ. ಬೇರೆ ದಿನಗಳಿಗೆ ಹೋಲಿಸಿದರೆ ಇಂದು ಬೇಗನೆ ಎದ್ದಿದ್ದಳು. ಇಂದು ಅವಳಿಗೆ ಆಫೀಸಿನ ಮೊದಲ ದಿನವಾಗಿತ್ತು. ಮಾಸ್ ಕಮ್ಯುನಿಕೇಷನ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದುಕೊಂಡ ಬಳಿಕ ಇಂದು ಅವಳ ಮೊದಲ ನೌಕರಿಗೆ ಬಹಳ ಕಷ್ಟಪಡಬೇಕಾಯಿತು. ಅನುಪಮ ದೇಹಸಿರಿಯಲ್ಲಿ ಅವಳು ಯಾರಿಗೂ ಕಡಿಮೆ ಇರಲಿಲ್ಲ. ಎಲ್ಲರೂ ಅವಳ ಸೌಂದರ್ಯದ ಆರಾಧಕರಾಗಿದ್ದರು. ಅವಳಿಗೆ ತನ್ನ ತೀಕ್ಷ್ಣ ಬುದ್ಧಿಯ ಬಗ್ಗೆಯೂ ಸಂಪೂರ್ಣ ವಿಶ್ವಾಸವಿತ್ತು. ತನ್ನ ಕೆಲಸದಲ್ಲಿ ವೇಗ ಹಾಗೂ ಚಾಣಕ್ಯಕ್ಕೆ ಸ್ವಭಾವ ಕೂಡ ಮನಮೋಹಕ. ಎಲ್ಲರೊಂದಿಗೆ ಬೇಗ ಬೆರೆಯುವುದು, ತನಗೆ ಹೇಳಬೇಕಾದ್ದನ್ನು ವಿಶಿಷ್ಟ ರೀತಿಯಲ್ಲಿ ಪ್ರಸ್ತುತಪಡಿಸುವುದು, ಕೇಳುಗರಲ್ಲಿ ತನ್ನ ಮಾತನ್ನು ಒಪ್ಪುವಂತೆ ಮಾಡುವುದು ಅವಳ ವಿಶೇಷತೆಗಳಲ್ಲಿ ಸೇರಿದ್ದವು. ಒಂದು ವಿಷಯದ ಬಗ್ಗೆ ಅವಳಲ್ಲಿ ಅರಿವಿತ್ತು. ಅದೇನೆಂದರೆ first impression is the best impression. ಹಾಗಿದ್ದರೆ ರಿಸ್ಕ್ ಏಕೆ ತೆಗೆದುಕೊಳ್ಬೇಕು? ಅನ್ಯಥಾ ಅಡ್ವರ್ಟೈಸಿಂಗ್ ಏಜೆನ್ಸಿ ವಾತಾವರಣ ಅವಳಿಗೆ ಬಹಳ ಹಿಡಿಸಿತು. ಅಲ್ಲಿ ಒತ್ತಡ ಇದೆ ಅಥವಾ ಇಲ್ಲ ಎಂದು ಹೇಳುವುದು ಕಷ್ಟ ಎಂಬಂಥ ಪರಿಸ್ಥಿತಿ ಇತ್ತು. ಅಲ್ಲಿನ ಟೀಮ್ಗಳಲ್ಲಿ ಕೆಲಸದ ಬಗ್ಗೆ ಅಷ್ಟಿಷ್ಟು ಮಾತುಗಳು ಜೋರು ಜೋರಾಗಿ ಕೇಳಿಸಿ ಬರುತ್ತಿದ್ದವಾದರೂ ಮತ್ತೆ ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ನಗುವಿನ ಅಲೆ ಅಲೆ ತೇಲಿ ಬರುತ್ತಿತ್ತು. ಹಿನ್ನೆಲೆಯಲ್ಲಿ ಮಧುರ ಸಂಗೀತ ಕೇಳಿ ಬರುತ್ತಿತ್ತು. ಆಫೀಸ್ನ ಗೋಡೆಗಳ ಮೇಲೆ ಏನೇನೋ ಗೀಚಿರುವ ಅಕ್ಷರಗಳು, ಪೋಸ್ಟರ್ಗಳು ಅಂಟಿಸಲ್ಪಟ್ಟಿದ್ದವು. ಅಂಜಲಿ ಅಲ್ಲಿನ ವಾತಾವರಣ ಕಂಡು ಖುಷಿಗೊಂಡಳು. ಅಲ್ಲಿನ ಮುಕ್ತ ವಾತಾವರಣ ಅವಳಲ್ಲಿ ಇನ್ನಷ್ಟು ಉತ್ಸಾಹ ಮೂಡಿಸಿತ್ತು. ತನಗೆ ಏನನ್ನಾದರೂ ಮಾಡುವ ಸ್ವಾತಂತ್ರ್ಯ ಸಿಗಬೇಕೆನ್ನುವುದು ಅವಳ ಅಪೇಕ್ಷೆಯಾಗಿತ್ತು. ಅವಳು ಈವರೆಗೂ ಜೀವನವನ್ನು ತನ್ನದೇ ಆದ ರೀತಿಯಲ್ಲಿ ಜೀವಿಸುತ್ತಾ ಬಂದಿದ್ದಳು. ಮುಂದೆಯೂ ಹೀಗೇ ಮಾಡುತ್ತಿರಬೇಕು ಎನ್ನುವುದು ಅವಳ ಮನದಿಚ್ಛೆಯಾಗಿತ್ತು. ಬಾಸ್ ರವೀಂದ್ರರ ಕ್ಯಾಬಿನ್ನಲ್ಲಿ ಕಾಲಿಡುತ್ತಾ ಅಂಜಲಿ ಹೇಳಿದ್ಲು, "Hello Ravindra, I'm Anjali, your new employee." ಅವಳ ಫಿಗರ್ ಹ್ಯಾಂಗಿಂಗ್ ಯೆಲ್ಲೋ ಡ್ರೆಸ್ ರವೀಂದ್ರನನ್ನು ಕ್ಲೀನ್ ಬೋಲ್ಡ್ ಮಾಡಿಬಿಟ್ಟಿತ್ತು. ಬಳಿಕ welcome ಎಂದು ಹೇಳುತ್ತಾ ರವೀಂದ್ರರ ಬಾಯಿ ಹೇಗೆ ತೆರೆದುಕೊಂಡಿತ್ತೋ ಹಾಗೆಯೇ ಇತ್ತು. ಅಂಜಲಿ ಇಂತಹ ಪ್ರತಿಕ್ರಿಯೆಗಳನ್ನು ಮೊದಲು ಕಂಡಿದ್ದಳು. ಎದುರಿಗಿನ ವ್ಯಕ್ತಿಯ ಆ ರೀತಿಯ ಮನಸ್ಥಿತಿಯನ್ನು ಕಂಡು ಅವಳಿಗೆ ಬಹಳ ಖುಷಿಯಾಗ್ತಿತ್ತು. ಅವಳಿಗೆ ಅದರಲ್ಲಿ ಒಂದು ಗೆಲುವಿನ ಅನುಭವವಾಗುತ್ತಿತ್ತು. ರವೀಂದ್ರ ಆ ಕಂಪನಿಯ ಬಾಸ್. ಆ ವ್ಯಕ್ತಿ ತನ್ನ ಬಗ್ಗೆ ಪ್ರಭಾವಿತನಾದರೆ ಬಾಯಿಗೆ ತಂತಾನೆ ಲಲ್ಲು ಬಂದು ಬಿದ್ದಂತೆ ಎಂಬ ಹೊಸ ಗಾದೆ ಮಾತು ಅವಳಿಗೆ ನೆನಪಿಗೆ ಬಂತು. ರವೀಂದ್ರರಿಗೆ ನಲವತ್ತರ ಆಸುಪಾಸು ವಯಸ್ಸು. ಅಷ್ಟಿಷ್ಟು ಬೊಜ್ಜು, ಅರೆಬರೆ ನರೆತ ಕೂದಲು ಹಾಗೂ ಕಣ್ಣಿನ ಕೆಳಭಾಗದಲ್ಲಿ ಕಪ್ಪು ವರ್ತುಲಗಳು ಆಕರ್ಷಣೆಯ ವ್ಯಾಖ್ಯೆಯಿಂದ ಸ್ವಲ್ಪ ದೂರ ಉಳಿಯುವಂತೆ ಮಾಡಿದ್ದವು. ಬಾಸ್ ರವೀಂದ್ರ ವಿವಾಹಿತ, ಒಂದು ಮಗುವಿನ ತಂದೆ ಎಂಬುದನ್ನು ಅಂಜಲಿ ಮೊದಲೇ ತಿಳಿದುಕೊಂಡು ಬಂದಿದ್ದಳು. ಜೀವನದಲ್ಲಿ ಮೇಲೆ ಬರಲು ಒಂದಿಷ್ಟು ಸಂಗತಿಗಳನ್ನು ನಿರ್ಲಕ್ಷ್ಯ ಮಾಡಬೇಕು ಎನ್ನುವುದು ಅಂಜಲಿಯ ತರ್ಕವಾಗಿತ್ತು. ತನ್ನ ಮುಖದಲ್ಲಿ ಮುಗುಳ್ನಗೆಯ ಬೆಳದಿಂಗಳು ಚಿಮ್ಮಿಸುತ್ತಾ ಅಂಜಲಿ ಬಾಸ್ ರವೀಂದ್ರ ಎದುರು ಕುಳಿತಳು. ಅವಳ ಮುಖದಲ್ಲಿ ಎಷ್ಟು ಮುಗ್ಧತೆ ಇತ್ತೋ ಅವಳ ಕಣ್ಣುಗಳಲ್ಲಿ ಎದುರಿಗಿನ ವ್ಯಕ್ತಿಯನ್ನು ಸೆಳೆಯುವ ಚಾಕಚಕ್ಯತೆ ಕೂಡ ಇತ್ತು. ರವೀಂದ್ರ ಅವಳನ್ನು ಆಸೆಗಣ್ಣುಗಳಿಂದ ನೋಡ್ತಾ ಹೇಳಿದ, ನೀವು ನಮ್ಮ ಏಜೆನ್ಸಿಗೆ ಬಂದಿರೋದು ನಮ್ಮಲ್ಲಿ ಇನ್ನಷ್ಟು ಉತ್ತಮ ಕೆಲಸಗಳಾಗುತ್ತವೆ ಎಂಬ ನಂಬಿಕೆ ನನಗಿದೆ.
ನನಗೆನಿಸುವ ಪ್ರಕಾರ ನಿಮಗೆ ಮೀಡಿಯಾ ಪ್ಲಾನಿಂಗ್ ಡಿಪಾರ್ಟ್ಮೆಂಟ್ ಹೆಚ್ಚು ಸೂಕ್ತ ಅನ್ನಿಸುತ್ತದೆ. ನಿಮ್ಮ ಎ ಒನ್ ಗ್ರೇಡ್ ಹಾಗೂ ಪರ್ಸನಾಲಿಟಿಯಿಂದ ನೀವು ಬಹುಬೇಗ ಪ್ರಮೋಷನ್ ಪಡೆದುಕೊಳ್ಳುವಿರಿ. ನಾನು ಕೂಡ ಅದನ್ನೇ ಬಯಸುತ್ತೇನೆ. ನನ್ನ ಯಶಸ್ಸಿಗಾಗಿ ನೀವು ಹೇಗೆ ಹೇಳುತ್ತೀರೋ ನಾನು ಹಾಗೆಯೇ ಮಾಡುತ್ತೇನೆ. ದ್ವಂದ್ವಾರ್ಥ ಸಂಭಾಷಣೆಯಲ್ಲಿ ಅಂಜಲಿ ನಿಪುಣೆಯಾಗಿದ್ದಳು. ಅವಳ ಕಣ್ಗಳಲ್ಲಿನ ಸನ್ನೆಯನ್ನು ಅರ್ಥ ಮಾಡಿಕೊಳ್ಳುತ್ತಾ ರವೀಂದ್ರ ಅವಳನ್ನು ಒಬ್ಬ ಸಾದಾ ಸೀದಾ ಹುಡುಗನ ಕೈಕೆಳಗೆ ನೇಮಕ ಮಾಡುವ ನಿರ್ಧಾರ ಕೈಗೊಂಡು ಆ ಬಳಿಕ ತನ್ನ ಕ್ಯಾಬಿನ್ಗೆ ಅರುಣ್ರನ್ನು ಕರೆಸಿಕೊಂಡು ಹೇಳಿದ್ರು, ಸಿಮೆಂಟ್ ಕಂಪನಿಯ ಹೊಸ ಪ್ರಾಜೆಕ್ಟ್ಗೆ ಅಂಜಲಿ ನಿನಗೆ ಅಸಿಸ್ಟ್ ಮಾಡ್ತಾಳೆ. ಇಂದಿನಿಂದ ಅವಳು ನಿನ್ನ ಟೀಮ್ನಲ್ಲಿ ಇರ್ತಾಳೆ. ಈ ಏಜೆನ್ಸಿಗೆ ಬಂದು ಎಷ್ಟು ವರ್ಷವಾಯಿತು? ಅಂಜುಳ್ ಅಂಜಲಿ ಅರುಣ್ಗೆ ಮೊದಲ ಪ್ರಶ್ನೆ ಕೇಳಿದ್ಲು. ಅರುಣ್ ಸೌಮ್ಯ ಸ್ವಭಾವದ ಸರಳ ಹುಡುಗ. ಅವನು ಬಂದು ವರ್ಷವಾಯಿತು. ಕೆಲಸ ಕಲಿಯಲು ಬಹಳ ಒಳ್ಳೆಯ ಸ್ಥಳ. ಬಹಳಷ್ಟು ಒಳ್ಳೆಯ ಪ್ರಾಜೆಕ್ಟ್ಗಳು ಬರ್ತಾ ಇರುತ್ತವೆ. ನೀವು ಈ ಮುಂಚೆ ಎಲ್ಲಿ ಕೆಲಸ ಮಾಡಿದ್ರಿ? ಉತ್ತರಿಸಿದ. ಅರುಣ್ನ ಪ್ರಶ್ನೆಗೆ ಅಂಜಲಿ ಉತ್ತರ ಕೊಡದೆ ನೇರವಾಗಿ ಕೆಲಸದ ಬಗ್ಗೆ ಕೇಳಿದ್ಲು. ನಾನು ಏನು ಮಾಡಬೇಕಾಗಿ ಬರಬಹುದು? ಅಂದಾಗೆ ನಾನು ಕ್ಲೈಂಟ್ ಸರ್ವಿಸಿಂಗ್ನಲ್ಲಿ ಎತ್ತಿದ ಕೈ. ನನಗೆ ಆ ಸಿಮೆಂಟ್ ಕಂಪನಿ ಹಾಗೂ ನಮ್ಮ ಕ್ರಿಯೇಟಿವ್ ಟೀಮ್ ನಡುವೆ ಕೋಆರ್ಡಿನೇಷನ್ ಕೆಲಸ ನಿರ್ವಹಣೆ ಮಾಡಲು ಕೊಡಿ. ಮರುದಿನ ಅಂಜಲಿ ಎಲ್ಲದಕ್ಕೂ ಮುಂಚೆ ರವೀಂದ್ರರ ಕ್ಯಾಬಿನ್ಗೆ ಭೇಟಿ ಕೊಡುವುದರ ಮೂಲಕ ಅವಳು ತನ್ನ ದಿನವನ್ನು ಆರಂಭಿಸುವುದು ದೈನಂದಿನ ರೂಢಿಯಾಯಿತು. ರವೀಂದ್ರ ಕೂಡ ಅವಳ ಯೌವನದ ಅಮಲಿನಲ್ಲಿ ಸದಾ ತೇಲುತ್ತಿದ್ದ. ಅಂದು ಬೆಳಿಗ್ಗೆ ಕಾಫಿ ಕೊಡುವ ನೆಪದಲ್ಲಿ ರವೀಂದ್ರ ಅವಳ ಕೈಯನ್ನು ನಿಧಾನವಾಗಿ ಸ್ಪರ್ಶಿಸಿದ. ಅಂಜಲಿ ಅದಕ್ಕೆ ಪ್ರತಿಯಾಗಿ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡಳು. ರವೀಂದ್ರನ ಧೈರ್ಯ ಕುಸಿಯಬೇಕೆಂದೇನೂ ಅವಳು ಬಯಸಿರಲಿಲ್ಲ. ಬಳಿಕ ಅವಳು ತನ್ನ ಕೆಲಸ ತೋರಿಸುವ ನೆಪದಲ್ಲಿ ರವೀಂದ್ರನ ಸಮೀಪದಲ್ಲಿ ಹೋಗಿ ಹೇಗೆ ನಿಂತಳೆಂದರೆ ಅವಳ ಕೂದಲು ರವೀಂದ್ರನ ಭುಜದ ಮೇಲೆ ಉಯ್ಯಾಲೆಯಾಗತೊಡಗಿದವು. ಸನ್ನೆಯ ಭಾಷೆ ಎರಡುಗಳಿಂದ ಸಂವಹನವಾಗುತ್ತಿತ್ತು. ಅಷ್ಟರಲ್ಲಿ ಅರುಣ್ ಬಾಸ್ನ ಕ್ಯಾಬಿನ್ಗೆ ಬರುತ್ತಿದ್ದಂತೆ ಇಬ್ಬರು ಒಮ್ಮೆಲೆ ಜಾಗೃತರಾದರು. ಕುದ್ದು ಹುಕ್ಕೇರುತ್ತಿದ್ದ ಹಾಲಿಗೆ ಒಮ್ಮೆಲೆ ನೀರಿನ ಹನಿ ಸೋಕಿದಂತಾಯಿತು. ಆದರೆ ಅರುಣ್ನ ಶಾಂತ ಕಣ್ಣುಗಳು ತನ್ನ ಚಾತುರ್ಯ ಮೆರೆಯುತ್ತಾ ಅಲ್ಲಿನ ವಾತಾವರಣವನ್ನು ಸ್ಪಷ್ಟವಾಗಿ ಗ್ರಹಿಸಿದವು. ಈ ಪ್ರಕರಣದ ಬಳಿಕ ಅಂಜಲಿಯ ಬಗ್ಗೆ ಅರುಣ್ನ ಧೋರಣೆ ಬದಲಾಗಿ ಬಿಟ್ಟಿತ್ತು. ಈವರೆಗೆ ಅಂಜಲಿಯನ್ನು ಕಲಿಯುವ ಹುಡುಗಿ ಎಂದು ಭಾವಿಸಿ ಅವಳಿಗೆ ತನ್ನಿಂದ ಸಾಧ್ಯವಿದ್ದದ್ದನ್ನೆಲ್ಲ ಕಲಿಸುತ್ತಿದ್ದ. ಆದರೆ ಇಂದಿನ ದೃಶ್ಯದ ಬಳಿಕ ಅವನಿಗೆ ಈ ಹುಡುಗಿಯ ಮುಗ್ಧತೆಯ ಮುಖವಾಡದ ಹಿಂದೆ ಅವಕಾಶ ಗಿಟ್ಟಿಸಿಕೊಳ್ಳುವ ಹುಡುಗಿ ಇದ್ದಾಳೆಂದು ತಿಳಿಯಿತು. ಕಾರ್ಪೊರೇಟ್ ವರ್ಲ್ಡ್ ಒಂದು ಮಾಸ್ಕ್ಯುರೇಡ್ ಪಾರ್ಟಿಯ ಹಾಗೆ ಇರಬಹುದು. ಅಲ್ಲಿ ಪ್ರತಿಯೊಂದು ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಬೇರೆಯವರೆದುರು ತಮ್ಮದೇ ಆದ ಹೊಸ ರೂಪ ಪ್ರದರ್ಶಿಸಲು ಆತುರರಾಗಿರುತ್ತಾರೆ. ಇವತ್ತು ಅರುಣ್ ಅಂಜಲಿಗೆ ಊಟದ ಸಮಯದಲ್ಲಿ ಕಂಪನಿ ಕೊಡಬಾರದೆಂದು ನಿರ್ಧರಿಸಿ, ಅಂಜಲಿ, ನನಗೆ ಸ್ವಲ್ಪ ಕೆಲಸವಿದೆ, ನೀನು ಊಟ ಮುಗಿಸಿಕೋ ಎಂದು ಹೇಳಿದ. ಅವನಿಗೆ ಅವಳ ನಿಕಟತೆ ಬೇಕೆನ್ನಿಸುತ್ತಿರಲಿಲ್ಲ. ಅವನ ಧೋರಣೆ ಕಂಡು ಇತರರು ಕೂಡ ಅಂಜಲಿಯನ್ನು ನಿರ್ಲಕ್ಷಿಸಲು ಆರಂಭಿಸಿದರು. ಇದರಿಂದಾಗಿ ಅಂಜಲಿಗೆ ಕೆಲಸ ಮಾಡುವುದರ ಹಾಗೂ ಹೊಸದನ್ನೇನಾದರೂ ತಿಳಿದುಕೊಳ್ಳುವುದು ಕಷ್ಟವಾಗತೊಡಗಿತು. ಹೊಸದಾಗಿ ಪಿಚ್ ಬಂದಿದೆಯಲ್ಲ, ಅದರಲ್ಲಿ ನಾನು ನಿಮ್ಮ ಜೊತೆ ಸೇರ್ಬೋದಾ? ನನಗೆ ಪಿಚ್ ಪ್ರೆಸೆಂಟೇಷನ್ ಮಾಡಲು ಗೊತ್ತಾಗುತ್ತದೆ.
ಅಂಜಲಿ ತನ್ನ ಪರಿಪೂರ್ಣ ಕಾರ್ಯ ಸಾಧ್ಯತೆಯ ಬಗ್ಗೆ ಹೊತ್ತುಕೊಟ್ಟು ಅರುಣ್ಗೆ ಹೇಳಿದಳು. ಅವಳು ತನ್ನ ಕೆಲಸದಲ್ಲಿ ನಿಪುಣಳಾಗಿಯೂ ಕೂಡ ಅರುಣ್ನ ಅಹಂಗೆ ತಗುಲುವಂತೆ ಹೇಳಿದ್ಲು. ಆ ಕೆಲಸ ಎಲ್ಲ ಮುಗಿದು ಹೋಗಿದೆ. ನಿಮ್ಮನ್ನು ಮುಂದಿನ ಪಿಚ್ಗೆ ತೆರೆದು ತೆಗೆದುಕೊಂಡು ಹೋಗ್ತೀನಿ. ಇವತ್ತು ನೀವು ಬೇರೆ ಪ್ರೆಸೆಂಟೇಷನ್ ಮೇಲೆ ಕೆಲಸ ಮಾಡಿ ಎಂದು ಹೇಳುವುದರ ಮೂಲಕ ಅರುಣ್ ಅವಳು ಕೇವಲ ಆಫೀಸ್ನಲ್ಲಿಯೇ ಮಗ್ನಳಾಗಿರಬೇಕೆಂದು ಪ್ರಯತ್ನ ಮಾಡತೊಡಗಿದ. ತನ್ನ ಕೈಯಿಂದ ಎರಡು ಪಿಚ್ ಪ್ರೆಸೆಂಟೇಷನ್ಗಳು ತಪ್ಪಿ ಹೋದ್ದರಿಂದ ಅಂಜಲಿಗೆ ಅರುಣ್ನ ಯೋಚನೆ ಅರ್ಥವಾಗತೊಡಗಿತು. ಅವನು ನನಗೆ ಇಂಥದ್ರಲ್ಲಿ ಅವಕಾಶ ಕೊಡದೆ ಹೋದರೆ ನಾನು ಅನುಭವ ಪಡೆಯುವುದು ಹೇಗೆ ಎಂದು ಯೋಚಿಸುತ್ತಾ ಅವಳು ನೇರವಾಗಿ ರವೀಂದ್ರನ ಕ್ಯಾಬಿನ್ಗೆ ಹೋದಳು. ರವೀಂದ್ರ, ಇಂದು ನಾನು ನಿಮ್ಮೊಂದಿಗೆ ಲಂಚ್ಗೆ ಬರಬಹುದಾ? ಇವತ್ತು ನನ್ನ ಬಳಿ ಇಂಡಕ್ಷನ್ ಫೀಡ್ ಬ್ಯಾಕ್ ಬಾಕಿ ಇದೆ ಎಂದು ತನ್ನ ಪ್ರಸ್ತಾಪವನ್ನು ಹೇಗೆ ಪ್ರಸ್ತುತಪಡಿಸಿದಳೆಂದರೆ ಅದು ಅತ್ಯಂತ ಅವಶ್ಯಕ ಎಂದು ಪರಿಗಣಿಸಲ್ಪಡಲಿಲ್ಲ ಎಂದು. ಲಂಚ್ ಟೈಮ್ನಲ್ಲಿ ಅಂಜಲಿ ತನ್ನ ಕೆಲಸ ವಿವರ ಹೇಳಿಕೊಂಡಳು. ಅದರ ಜೊತೆ ಜೊತೆಗೆ ಮೆಲ್ಲನೆಯ ಧ್ವನಿಯಲ್ಲಿ ಅವರಿಗೆ ಒಂದು ಸ್ವತಂತ್ರ ಕ್ಲೈಂಟ್ ಕೊಡಲು ಪ್ರಸ್ತಾಪ ಇಟ್ಟುಬಿಟ್ಟಳು. ಟೀಮ್ನಲ್ಲಿ ಎಲ್ಲರೂ ಎಷ್ಟು ಬ್ಯುಸಿಯಾಗಿರುತ್ತಾರೆಂದರೆ ಯಾರೊಬ್ಬರಿಂದ ಕೆಲಸ ಕಲಿಯುವುದು ನನಗೆ ಅವರ ಕೆಲಸಕ್ಕೆ ಅಡ್ಡಿ ಮಾಡಿದಂತೆ ಅನ್ನಿಸುತ್ತದೆ. ನನ್ನ ಶಿಕ್ಷಣ, ನನ್ನ ಪರಿಶ್ರಮ ಹಾಗೂ ಅನುಭವದ ಆಧಾರದ ಮೇಲೆ ನಾನೊಂದು ಕ್ಲೈಂಟನ್ನು ಹ್ಯಾಂಡಲ್ ಮಾಡಬಲ್ಲೆ ಎಂಬ ವಿಶ್ವಾಸ ನನಗಿದೆ. ಒಂದು ವೇಳೆ ನೀವು ಅನುಮತಿ ಕೊಟ್ಟರೆ. ಮಾತುಕತೆಯ ಸಂದರ್ಭದಲ್ಲಿ ಅಂಜಲಿ ತನ್ನ ಕಣ್ಣುಗಳನ್ನು ಪಿಲಿಪಿಲಿಗುಟ್ಟುವಂತೆ ಮಾಡುವುದು, ಅವಳ ಭಾವನೆಗಳ ಅರ್ಥಪೂರ್ಣ ಚಾಲನೆ, ಆ ಅವಳ ತುಟಿಗಳು ಕಾಣುತ್ತಿದ್ದ ನಗು ಎಷ್ಟೊಂದು ಮನಮೋಹಕವಾಗಿತ್ತೆಂದರೆ ರವೀಂದ್ರನ ಪುರುಷ ಮನಸ್ಸು ಅವಳಿಗೆ ಅವಕಾಶ ಕೊಟ್ಟು ಬಿಡಬೇಕೆಂದು ನಿರ್ಧರಿಸಿತು. ಸರಿ ಸರಿ, ನಿನಗೆ ಯಾವ ಕ್ಲೈಂಟ್ ಕೊಡಬೇಕೆಂದು ಯೋಚನೆ ಮಾಡ್ತೀನಿ. ಆ ದಿನ ಸಂಜೆ ಅಂಜಲಿ ಆರ್ಟ್ ಗ್ಯಾಲರಿಗೆ ಹೋಗಲು ನಿರ್ಧರಿಸಿದಳು. ಅವಳು ಉದ್ಯೋಗಕ್ಕೆ ತೊಡಗಿದಾಗಿನಿಂದ ಎಲ್ಲೂ ಸುತ್ತಾಡಲು ಹೋಗಿರಲಿಲ್ಲ. ಆ ಆರ್ಟ್ ಗ್ಯಾಲರಿ ನಗರದ ಹೆಸರಾಂತ ತಾಣ. ಹೀಗಾಗಿ ಅವಳು ಅತ್ತ ಕಡೆ ಹೆಜ್ಜೆ ಹಾಕಿದಳು. ಅಲ್ಲಿನ ವೈವಿಧ್ಯಮಯ ಚಿತ್ರಗಳನ್ನು ಗಮನಿಸ್ತಾ ಹೊರಟಾಗ ಮುಂದಿನ ಪೇಂಟಿಂಗ್ ಮೇಲೆ ಹೆಚ್ಚು ಟ್ರೆಂಡ್ ಆಗಿದ್ದ ಲಾಂಜರಿ ಬ್ರ್ಯಾಂಡ್ ಆಸಾಂನ ಮಾಲೀಕ ಪ್ರದೀಪ್ ಅವರನ್ನು ಕಂಡು ಒಂದಿಷ್ಟು ಯೋಚನೆ ಮಾಡತೊಡಗಿದಳು. ಏಜೆನ್ಸಿಯಲ್ಲಿ ಈ ಪ್ರದೀಪ್ ದತ್ತ ಬಗ್ಗೆ ಅವಳು ಕೇಳಿದ್ಲು. ಮೊದಲು ಇವರ ಅಕೌಂಟ್ ಅನರ್ತ್ಯ ಬಳಿಯೇ ಇತ್ತು. ಆದರೆ ಕಳೆದ ವರ್ಷದಿಂದ ಅವರು ಆ ಕಾಂಟ್ರಾಕ್ಟ್ ರದ್ದು ಮಾಡಿದ್ದರು. ಆ ಕಾರಣದಿಂದ ಏಜೆನ್ಸಿಗೆ ಸಾಕಷ್ಟು ಹಾನಿಯಾಗಿತ್ತು. ತನ್ನ ಸಾಮರ್ಥ್ಯ ಏನು ಎಂದು ತೋರಿಸಿಕೊಳ್ಳಲು ಇದೊಂದು ಅದ್ಭುತ ಅವಕಾಶ ಎಂದು ಅವಳಿಗೆ ಅನಿಸಿತು. ಅವಳು ತಕ್ಷಣವೇ ಪ್ರದೀಪ್ ದತ್ತನ ಬಳಿ ಹೋದಳು. ನೀವು ಪ್ರದೀಪ್ ದತ್ತ ಅಲ್ಲವೇ, ಅಸ್ಸಾಂ ಬ್ರ್ಯಾಂಡ್ನ ಮಾಲೀಕ? ಅವಳು ತನ್ನ ಮುಖದಲ್ಲಿ ಉತ್ಸಾಹದ ಅನೇಕ ದೀಪಗಳನ್ನು ಬೆಳಗಿಸುತ್ತಾ ತನ್ನ ಮಾತನ್ನು ಮುಂದುವರಿಸಿದಳು.
ಹೌದು.
ನೀವು ನಮ್ಮ ಕ್ಲೈಂಟ್ ಆಗಿದ್ದೀರೇನು? ಪ್ರದೀಪ್ ತಮ್ಮ ಬ್ರ್ಯಾಂಡನ್ನು ಪ್ರಮೋಟ್ ಮಾಡುವ ಅವಕಾಶವನ್ನು ಕಳೆದುಕೊಳ್ಳುವುದಿಲ್ಲ. ನಾನು ನಿಮ್ಮ ಕ್ಲೈಂಟ್ ಹಾಗೂ ನೀವು ನಮ್ಮ ಕ್ಲೈಂಟ್. ನನಗೆ ನಿಮ್ಮ ಮಾತಿನ ಅರ್ಥ ಆಗಲಿಲ್ಲ. ಅಂದಹಾಗೆ ನನಗೂ ನಿಮ್ಮ ಮಾತಿನ ಅರ್ಥ ಆಗಲಿಲ್ಲ. ಅಂದಹಾಗೆ ನಾನು ನಿಮ್ಮ ಬ್ರ್ಯಾಂಡ್ ಲಾಂಜ್ರಿ ಬಳಸ್ತೇನೆ ಮತ್ತು ಒಬ್ಬ ಹ್ಯಾಪಿ ಕ್ಲೈಂಟ್. ನನ್ನ ಹೆಸರು ಅಂಜಲಿ. ನಾನು ಅನರ್ತ್ಯ ಅಡ್ವರ್ಟೈಸಿಂಗ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತೇನೆ. ಆದರೆ ನೀವು ನಮ್ಮ ಏಜೆನ್ಸಿಯಲ್ಲಿ ಹ್ಯಾಪಿ ಕ್ಲೈಂಟ್ ಆಗಿಲ್ಲ. ನಾನು ಹೇಳಿದ್ದು ಸರಿ ಅಲ್ವಾ? ಅವಳು ತನ್ನ ಕೈಯನ್ನು ಪ್ರದೀಪ್ ಮುಂದೆ ಚಾಚುತ್ತಾ ಹೇಳಿದಳು. ಅಂದರೆ ನೀವು ಇಲ್ಲಿಗೆ ಅನರ್ಥ್ಯದಿಂದ ಬಂದಿದ್ದೀರಾ? ಪ್ರದೀಪ್ ಅವಳ ಕೈ ಕುಲುಕುತ್ತಾ ಹೇಳಿದ.
ಆದರೆ ಅವರ ಮುಖದಲ್ಲಿ ಚಿಂತೆಯ ಗೆರೆಗಳು ಕಾಣುತ್ತಿದ್ದವು. ನಾನು ಕೆಲಸದ ವಿಷಯವನ್ನು ಆಫೀಸ್ನಲ್ಲಷ್ಟೇ ಚರ್ಚಿಸ್ತೇನೆ ಎಂದು ಹೇಳುತ್ತಾ ಅವರು ಮುಂದೆ ಸಾಗಿದರು. ಪ್ರದೀಪ್, ನಾನು ನಿಮಗೆ ಕೊಡಲಿರುವ ಫೀಡ್ಬ್ಯಾಕನ್ನು ನೀವು ಕೇಳಿಸಿಕೊಳ್ಳೇಬೇಕು. ಅದು ಕೂಡ ಫ್ರೀಯಾಗಿ. ನಾನು ಇಲ್ಲಿ ಆ್ಯಡ್ ಏಜೆನ್ಸಿಯ ಕಾರ್ಯಕರ್ತೆಯಾಗಿ ಬಂದಿಲ್ಲ. ನಾನು ನಿಮ್ಮ ಕ್ಲೈಂಟ್ ಆಗಿ ಬಂದಿದ್ದೇನೆ. ನಾನು ಇಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ ಅನ್ನೋ ಕಲ್ಪನೆ ಕೂಡ ನನಗಿರಲಿಲ್ಲ. ಅಂಜಲಿಯ ಮುಖದಲ್ಲಿ ಮುಗ್ಧತೆ ಹಾಗೂ ಪ್ರಾಮಾಣಿಕತೆಯ ಭಾವನೆ ಎದ್ದು ಕಾಣುತ್ತಿತ್ತು. ಅವಳು ತನ್ನ ಅಭಿವ್ಯಕ್ತಿಯನ್ನು ಸಂದರ್ಭಕ್ಕನುಸಾರ ಬದಲಿಸಿಕೊಳ್ಳುವುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಳು. ಅವಳು ತನ್ನ ಮಾತನ್ನು ಮುಂದುವರಿಸುತ್ತಾ, ನೀವು ನಿಮ್ಮ ಜಾಹೀರಾತನ್ನು ಆ್ಯಡ್ ಏಜೆನ್ಸಿಯ ಮುಖಾಂತರ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲುಯೆನ್ಸ್ ಮುಖಾಂತರ ಮಾಡುತ್ತಿದ್ದೀರಿ ಎನ್ನುವುದು ನನಗೆ ಗೊತ್ತು. ಆದರೆ ಒಬ್ಬ ಇನ್ಫ್ಲುಯೆನ್ಸರ್ನ ರೀಚ್ ಅವನ ಫಾಲೋವರ್ಸ್ ತನಕ ಮಾತ್ರ ಸೀಮಿತವಾಗಿರುತ್ತದೆ. ನನ್ನ ಒಂದು ಸಲಹೆ ಏನೆಂದರೆ, ನಿಮ್ಮ ಪ್ರಾಡಕ್ಟನ್ನು ಬಳಸುವವರು ಸಾಮಾನ್ಯ ಗೃಹಿಣಿಯರು ಅಥವಾ ಉದ್ಯೋಗಸ್ಥರೇ ಹೆಚ್ಚು. ಅವರ ಫಿಗರ್ ಮಾಡೆಲ್ಗೆ ಹೋಲಿಸಿದರೆ ಅತ್ಯಂತ ಭಿನ್ನವಾಗಿರುತ್ತದೆ. ಮಾಡೆಲ್ನ ಫಿಗರ್ನ ಒಂದು ಆದರ್ಶ ಫಿಗರ್ ಆಗಿರುತ್ತದೆ. ಆದರೆ ಸಾಮಾನ್ಯ ಮಹಿಳೆಯರ ಅವಶ್ಯಕತೆಯೇ ಭಿನ್ನವಾಗಿರುತ್ತದೆ. ನೀವು ನಿಮ್ಮ ಜಾಹೀರಾತಿನಲ್ಲಿ ಮಾಡೆಲ್ ಬದಲಿಗೆ ಸಾಮಾನ್ಯ ಮಹಿಳೆಯೊಬ್ಬಳಿಂದ ನಿಮಗೆ ಹೇಳಬೇಕಾದ್ದನ್ನು ಹೇಳಿಸಬಹುದಲ್ವಾ? ಹಾಗೊಂದು ವೇಳೆ ಇದು ಸಾಧ್ಯವಾದರೆ ಇದು ಸಾಮಾನ್ಯರ ಮೇಲೆ ಪ್ರಭಾವ ಬೀರುತ್ತದೆ ಎಂದು ಹೇಳಿ ಅಂಜಲಿ ಪ್ರದೀಪ್ ದತ್ತರವರ ಪ್ರತಿಕ್ರಿಯೆಗಾಗಿ ನಿರೀಕ್ಷಿಸತೊಡಗಿದಳು. ಕೆಲವು ಕ್ಷಣ ಮೌನವಾಗಿದ್ದು ಅಂಜಲಿಯ ಸಲಹೆಯನ್ನು ಸ್ವೀಕರಿಸಿ ತನ್ನ ಕೈಗಡಿಯಾರ ಕಡೆ ನೋಡುತ್ತಾ, ನಿಮ್ಮನ್ನು ಭೇಟಿಯಾಗಿ ಬಹಳ ಖುಷಿಯಾಯಿತು ಅಂಜಲಿ, ಆಲ್ the best ಎಂದು ಹೇಳುತ್ತಾ ಪ್ರದೀಪ್ ಅಲ್ಲಿಂದ ಹೊರಟು ಹೋದರು. ಅವರ ಮುಖದಲ್ಲಿ ಯಾವುದೇ ಭಾವನೆಗಳು ಕಂಡು ಬರದಿದ್ದರಿಂದ ದ್ವಂದ್ವಕ್ಕೊಳಗಾದ ಅಂಜಲಿ ಸ್ವಲ್ಪ ಹೊತ್ತು ಅಲ್ಲಿಯೇ ನಿಂತಳು. ಮರುದಿನ ಅಂಜಲಿ ತನ್ನ ಕಂಪ್ಯೂಟರ್ನಲ್ಲಿ ಏನೋ ಕೆಲಸ ಮಾಡುವುದರಲ್ಲಿ ಮಗ್ನಳಾಗಿದ್ದಳು. ಆಗ ರವೀಂದ್ರರ ಫೋನ್ ಬಂತು. ಅಂಜಲಿ, ನನ್ನ ಕ್ಯಾಬಿನ್ಗೆ ಬರ್ತೀರಾ? ಅಂಜಲಿ ತಕ್ಷಣವೇ ರವೀಂದ್ರರ ಕ್ಯಾಬಿನ್ಗೆ ಹೋದಳು. ಅದಾಗಲೇ ಪ್ರದೀಪ್ ದತ್ತ ಅಲ್ಲಿ ಬಂದು ಕುಳಿತಿರುವುದನ್ನು ನೋಡಿ ಅವಳ ಆಶ್ಚರ್ಯಕ್ಕೆ ಮೇರೆಯೇ ಇರಲಿಲ್ಲ. ಅವಳು ಖುಷಿಯಿಂದ ತಲೆ ಅಲ್ಲಾಡಿಸ್ತಾ ಹಲೋ ಎಂದು ಹೇಳುತ್ತಾ ಕುರ್ಚಿಯ ಮೇಲೆ ಆಸೀನಳಾದಳು. ಪ್ರದೀಪ್ ದತ್ತ ಮತ್ತೊಮ್ಮೆ ನಮ್ಮ ಕಂಪನಿಯ ಜೊತೆ ಮುಂದುವರಿಯಲು ಆಸಕ್ತಿ ತೋರಿದ್ದಾರೆ. ಅವರ ಅಕೌಂಟನ್ನು ನೀವೇ ಹ್ಯಾಂಡಲ್ ಮಾಡು ಎನ್ನುತ್ತಾ ಹೇಳುತ್ತಾ ರವೀಂದ್ರ ನಕ್ಕರು. ಅವರ ಮುಖದಲ್ಲಿ ಕಾಂಟ್ರಾಕ್ಟ್ ವಾಪಸ್ ದೊರೆತ ಬಗ್ಗೆ ಗೆಲುವಿನ ನಗುವಿತ್ತು. ಅಂಜಲಿಯ ಮುಖದಲ್ಲಿ ಸಾರ್ಥಕತೆಯ ಭಾವ. ಅವಳು ಆ ರೀತಿಯಲ್ಲಿ ತನ್ನ ಸ್ವಾತಂತ್ರ್ಯ ಅಕೌಂಟನ್ನು ವಹಿಸಿಕೊಂಡಳು. ಈ ಕಾಂಟ್ರಾಕ್ಟ್ನ ಖುಷಿಗೆ ನಾನು ನಿಮ್ಮನ್ನು ಒಂದು ಡಿನ್ನರ್ಗೆ ಆಹ್ವಾನ ಮಾಡಬಹುದೇ ಎಂದು ಅಂಜಲಿ ಕೇಳಿದಳು. ಅವಳು ಹೇಳಿದ್ದನ್ನು ಕೇಳಿ ರವೀಂದ್ರ ಚಕಿತರಾದರು. ನಂತರ ಇವತ್ತು ಬೇಡ, ನಾಳೆ ಹೋಗೋಣ, ಇವತ್ತು ನನಗೆ ನನ್ನ ಹೆಂಡತಿಯ ಜೊತೆ ಔಟಿಂಗ್ ಇದೆ ಎಂದು ಉದ್ದೇಶಪೂರ್ವಕವಾಗಿ ಹೆಂಡತಿಯ ಬಗ್ಗೆ ಉಲ್ಲೇಖಿಸಿದರು. ಏಕೆಂದರೆ ಅಂಜಲಿ ಭವಿಷ್ಯದಲ್ಲಿ ತನ್ನ ಬಗ್ಗೆ ಏನೇನೋ ಕಲ್ಪನೆ ಮಾಡಿಕೊಳ್ಳುವಂತಾಗಬಾರದು. ಮತ್ತು ಫ್ಲರ್ಟ್ ಯಾರಿಗೆ ತಾನೇ ಇಷ್ಟವಾಗುವುದಿಲ್ಲ, ಅದು ಕೂಡ ಸೇಫ್ನಲ್ಲಿ ಆಗ್ತಿರಬೇಕು. ಆಸಾಂನ ಆಫೀಸ್ಗೆ ಅಂಜಲಿ ಮೀಡಿಯಾ ಪ್ಲ್ಯಾನಿಂಗ್ ಡಿಪಾರ್ಟ್ಮೆಂಟ್ನ ವತಿಯಿಂದ ಕ್ರಿಯೇಟಿವ್ ಡಿಸೈನ್ ತೋರಿಸಲು ತಲುಪಿದಾಗ ಅವಳಿಗೆ ಮನೋಜ್ ಭೇಟಿಯಾದ. ಆಸಾಂ ವತಿಯಿಂದ ಅಂಜಲಿಗೆ ಕೆಲಸ ಕಲಿಸಲು ಮನೋಜ್ಗೆ ನೇಮಿಸಲಾಯಿತು.
ಇದು ಒಂದು ಲಾಂಜ್ರಿ ಬ್ರ್ಯಾಂಡ್ನ ಜೊತೆ ಮೀಟಿಂಗ್ಗಾಗಿ ಅಂಜಲಿ ಅತ್ಯಂತ ಸೆಕ್ಸಿ ಡ್ರೆಸ್ ಧರಿಸಿ ಬಂದಿದ್ದಳು. ಮನೋಜ್ ಅವಳದೇ ವಯಸ್ಸಿನ ಅವಿವಾಹಿತ ಯುವಕ. ಅಂಜಲಿಯ ಬಗ್ಗೆ ಆಕರ್ಷಿತನಾದ. ಹಾಯ್ ಅಂಜಲಿ ಎಂದು ಹೇಳುತ್ತಾ ಮನೋಜ್ ಅವಳನ್ನು ಬಿಟ್ಟ ಕಣ್ಣಿನಿಂದ ಹಾಗೆಯೇ ನೋಡುತ್ತಿದ್ದ. ನಾನು ನಿಮ್ಮ ಮಾರ್ಕೆಟಿಂಗ್ ಕ್ಲೈಂಟ್. ನನ್ನ ತುಟಿಗಳ ವಿಶಿಷ್ಟ ಚಲನೆಯ ಮುಖಾಂತರ ಅವಳು ಕೂಡ ಉದ್ದೇಶಪೂರ್ವಕವಾಗಿ ತನ್ನ ಕೈಯನ್ನು ಅವನ ಕಡೆ ಚಾಚುತ್ತಾ, ನಾನು ನಿಮಗೆ ಸರ್ವಿಸ್ ಕೊಡ್ತೀನಿ, ಆದರೆ ಅಂತಿಂಥ ಸರ್ವಿಸ್ ಮಾತ್ರ ಕೇಳಬಾರ್ದು ಎಂದು ಹೇಳುತ್ತಾ ಅವನ ಭುಜದ ಮೇಲೆ ಕೈ ಇರಿಸುತ್ತಾ ನಕ್ಕಳು. ಅವಳ ತುಂಟತನದ ನಯನಗಳು ಅವನಲ್ಲಿ ವಿಚಿತ್ರ ಸಂವೇದನೆಯನ್ನುಂಟು ಮಾಡಿದವು. ಈವರೆಗೂ ಅವನು ಇಷ್ಟೊಂದು ಹಾಟ್ ಹುಡುಗಿಯ ಜೊತೆ ಕೆಲಸ ಮಾಡಿರಲಿಲ್ಲ. ಬಹು ಬೇಗ ಇಬ್ಬರಲ್ಲೂ ಸ್ನೇಹವಾಯಿತು. ಮುಂದಿನ ವಾರ ನಡೆಯಲಿದ್ದ ತನ್ನ ಆಫೀಸ್ನ ಪಾರ್ಟಿಗೆ ಅಂಜಲಿಗೆ ಆಹ್ವಾನ ಕೊಟ್ಟು ಬಿಟ್ಟ. ಇಷ್ಟು ಬೇಗ ಪಾರ್ಟಿಗೆ ಆಹ್ವಾನ? ನಾವು ಇಂದಷ್ಟೇ ಭೇಟಿಯಾಗಿದ್ದೇವೆ, ಅಂಜಲಿ ಮನೋಜ್ನನ್ನು ವೇಗವನ್ನು ತಗ್ಗಿಸುವ ನಾಟಕ ಆಡುತ್ತಾ ಹೇಳಿದಳು. ನಾನು ಸಮಯ ಹಾಳು ಮಾಡಲು ಇಷ್ಟಪಡುವುದಿಲ್ಲ. ಅವನು ಭಾರಿ ವೇಗದಲ್ಲಿ ಓಡಲು ಇಚ್ಛಿಸುತ್ತಿದ್ದ. ಹಗಲು ಕನಸು ಕಾಣುತ್ತಿರುವಿರಾ? ಹಗಲು ಹೊತ್ತು ಕನಸು ಕಾಣುವುದನ್ನು ಪ್ಲಾನಿಂಗ್ ಎನ್ನುತ್ತಾರೆ ಮೇಡಮ್. ಅಂಜಲಿಯ ಮೋಡಿ ಮೊದಲ ದಿನದಿಂದಲೇ ಅವನ ತಲೆಯೇರಿ ಮಾತನಾಡುತ್ತಿತ್ತು. ಪಾರ್ಟಿಯಲ್ಲಿ ಅಂಜಲಿ ಕಪ್ಪು ಶೈನಿಂಗ್ ಡ್ರೆಸ್ ಧರಿಸಿದ್ದಳು. ಮನುಜನಂತೂ ಅವಳ ಹತ್ತಿರದಿಂದ ದೂರ ಸರಿಯಲು ತಯಾರಿರಲಿಲ್ಲ. ಅವಳಿಗಾಗಿ ಒಮ್ಮೆ ಸ್ನ್ಯಾಕ್ಸ್ ತಂದರೆ ಮತ್ತೊಮ್ಮೆ ಡ್ರಿಂಕ್ಸ್ ತಂದು ಕೊಡ್ತಿದ್ದ. ಏನು ಮಾಡ್ತಿದ್ದೀರಿ ಮನೋಜ್? ನನಗೇನು ಬೇಕು ಅದನ್ನು ನಾನೇ ತಗೋತೀನಿ ಎಂದು ಅವನ ಚಟುವಟಿಕೆಗಳಿಂದ ಪುಲಕಿತ ಮನಸ್ಸಿನಿಂದ ಅಂಜಲಿ ಮೇಲ್ಮತಿಗೆ ಹೇಳಿದಳು. ನಾನಿದ ನಿಮಗಾಗಿ ಅಲ್ಲ, ನನಗಾಗಿ ಮಾಡುತ್ತಿರುವೆ. ಯಾರನ್ನು ಖುಷಿಪಡಿಸುವುದರಿಂದ ನಾನು ಖುಷಿಯಾಗಿರ್ಬೋದು ಎನ್ನುವುದು ನನಗೆ ಗೊತ್ತು ಎಂದು ಮನೋಜ್ ಅವಳ ಜೊತೆ ಫ್ಲರ್ಟ್ ಮಾಡಲು ಯಾವ ಯಾವ ಅವಕಾಶವನ್ನು ತಪ್ಪಿಸಿಕೊಳ್ಳಲು ಇಚ್ಛಿಸುತ್ತಿರಲಿಲ್ಲ. ಪಾರ್ಟಿಯಲ್ಲಿ ಎಲ್ಲರೂ ಬಹಳ ಆನಂದ ಅನುಭವಿಸುತ್ತಿದ್ದರು. ತಿಂದರು, ಕುಡಿದರು, ಕುಣಿದರು. ಪಾರ್ಟಿ ಇನ್ನೇನು ಮುಗಿಯುತ್ತಿತ್ತು. ಅಷ್ಟರಲ್ಲಿ ಪ್ರದೀಪ್ ಅವಳ ಹತ್ತಿರ ಬಂದರು. ಅವರಿಗಾಗಿಯೇ ಅವಳು ಅಷ್ಟು ಹೊತ್ತಿನಿಂದ ಕಾಯುತ್ತಿದ್ದಳು. ಅಸ್ಸಾಂನ ಪಾರ್ಟಿಗೆ ಬರಲು ಅದು ಕೂಡ ಒಂದು ಕಾರಣವಾಗಿತ್ತು. ನಿಮ್ಮನ್ನು ಇಲ್ಲಿ ನೋಡಿ ಬಹಳ ಖುಷಿಯಾಯಿತು ಎಂಬ ಸಂಕ್ಷಿಪ್ತ ವಾಕ್ಯ ಅವರ ಬಾಯಿಂದ ಹೊರ ಹೊಮ್ಮಿತು. ನಿಮಗೆ ಪ್ರದೀಪ್ ಹೇಗೆ ಗೊತ್ತು? ಅವರ ಭೇಟಿಯ ಬಗ್ಗೆ ಮನೋಜ್ ಅಚ್ಚರಿಗೊಳಗಾದ. ಬಹಳ ಬಿಂದಾಸ್ ಚೀಸ್ ನೀವು. ಚೀಸ್ ಅಂತ ಯಾರಿಗೆ ಹೇಳ್ತೀಯಾ? ಅವಳು ತನ್ನ ಕೋಮಲ ಬೆರಳುಗಳಿಂದ ಅವನ ಕೆನ್ನೆಗೆ ನಿಧಾನವಾಗಿ ತಟ್ಟುತ್ತಾ ಹೇಳಿದಳು. ಆಫ್ಟರ್ ಆಲ್ ಪ್ರದೀಪ್ ದತ್ತ ನಮ್ಮ ಕ್ಲೈಂಟ್ ಆಗಿದ್ದಾರೆ. ಅವಳು ಅದಕ್ಕೂ ಹೆಚ್ಚಿಗೆ ಏನನ್ನು ಹೇಳಲು ಇಚ್ಛಿಸಲಿಲ್ಲ. ಅಂಜಲಿ ಪ್ರತಿ ಎರಡು ದಿನಗಳಿಗೊಮ್ಮೆ ಆಸಾಂ ಆಫೀಸ್ಗೆ ಹೋಗುತ್ತಿದ್ದಳು. ಮನೋಜ್ ಜೊತೆಗೆ ಫ್ಲರ್ಟ್ ಮಾಡುವುದರಿಂದ ಅವಳ ಹಲವು ಕೆಲಸಗಳು ಆಗುತ್ತಿದ್ದವು. ಆ್ಯಡ್ ಕ್ಯಾಂಪೇನ್ ಡಿಸೈನ್ನಲ್ಲಿ ಯಾವುದಾದರೂ ಕೊರತೆ ಇದ್ದರೆ ಆ ಕೆಲಸ ಮಾಡಿಸಿಕೊಳ್ಳುತ್ತಿದ್ದಳು. ಜೊತೆಗೆ ಅಸ್ಸಾಂನ ಫೈನಾನ್ಸ್ ಸೆಕ್ಷನ್ನಿಂದಲೂ ಅಂಜಲಿ ಸಕಾಲಕ್ಕೆ ಪೇಮೆಂಟ್ ವಸೂಲಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಳು. ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಪೇಮೆಂಟ್ ಬಗ್ಗೆ ಬಹಳ ಕೆಟ್ಟ ಹೆಸರು ಪಡೆದಿದೆ. ಆದರೆ ನಿಮ್ಮ ಪೇಮೆಂಟ್ಗಳು ಮಾತ್ರ ಟೈಮ್ನಲ್ಲಿ ಆಗ್ತಿವೆ. ಅಲ್ಲೂ ಕೂಡ ನಿಮ್ಮ ಜಾದು ನಡೀತಿದೆಯಾ ಎಂದು ಕೇಳಿದಾಗ ಅವಳು ನಕ್ಕು ಸುಮ್ಮನಾದಳು. ತನ್ನ ಸೆಕ್ಸಿ ಬಾಡಿಯ ಬಗ್ಗೆ ಆಸೆಬುರುಕ ಕಣ್ಣುಗಳನ್ನು ಸಹಿಸಿಕೊಳ್ಳುವುದು ಅನಿವಾರ್ಯವಲ್ಲ.
ಅದರಿಂದ ಹಲವು ಲಾಭಗಳಿವೆ ಎನ್ನುವುದನ್ನು ಮನೋಜ್ಗೆ ಹೇಗೆ ತಾನೇ ಹೇಳಲು ಸಾಧ್ಯ? ಕಣ್ಣುಗಳ ಸನ್ನೆ, ಒಮ್ಮೊಮ್ಮೆ ಕೈ ಸ್ಪರ್ಶಿಸಿದರೆ ಸಾಕು, ತನಗೆ ಬೇಕಾದ ಕೆಲಸ ಆಯಿತೆಂದು ಅರ್ಥ. ಕೆಲವು ತಿಂಗಳು ಕಳೆದ ಬಳಿಕ ಇಷ್ಟೊಂದು ದಿನಗಳ ಪರಿಚಯ, ಪ್ರತಿ ಭೇಟಿಯಲ್ಲೂ ಫ್ಲರ್ಟ್, ಇಂತಹ ಎಲ್ಲ ಕಾರಣಗಳಿಂದ ಅಂಜಲಿಗೆ ಉಂಟಾದ ಒಂದು ಆಶಾಭಾವನೆ ಎಂದರೆ ಅವನು ತನ್ನೊಂದಿಗೆ ಲಿವ್ ಇನ್ನಲ್ಲಿ ಇರಲು ಪ್ರಸ್ತಾಪಿಸಬಹುದು ಎಂದು. ಹಾಗಾಗಿ ಅವಳು ತನ್ನ ಮಾಲೀಕನನ್ನು ಮಹಾಜಿಪುಣ, ಹೆಚ್ಚು ಬಾಡಿಗೆ ಪಡೆಯುತ್ತಾನೆ, ಯಾವುದೇ ಸೌಲಭ್ಯಗಳಿಲ್ಲ ಎಂಬ ವಿಷಯವನ್ನು ಪ್ರಸ್ತಾಪಿಸುತ್ತಾ ಯಾರಾದರೂ ನನ್ನ ಬಾಡಿಗೆ ಹಣವನ್ನು ಅರ್ಧ ಶೇರ್ ಮಾಡಿಕೊಳ್ಳಬಹುದಾ ಎಂದು ಕೇಳಿದಳು. ನೀನು ನಿನ್ನ ರೂಮನ್ನು ಶೇರ್ ಮಾಡಿಕೊಳ್ಳಲು ಸಿದ್ಧಳಿರುವೆಯಾ? ನಾನಂತೂ ನನ್ನ ರೂಮನ್ನು ಯಾರಿಗೆ ಶೇರ್ ಮಾಡುವುದಿಲ್ಲ. ನನಗೆ ನನ್ನ ಪ್ರೈವಸಿ ಬಹಳ ಇಷ್ಟ ಎಂದು ಮನೋಜ್ ಹೇಳಿದಾಗ ಅಂಜಲಿಯ ಮನೋಬಲವೇ ಕುಗ್ಗಿದಂತಾಯಿತು. ಅಂಜಲಿ, ನನ್ನ ಕ್ಯಾಬಿನ್ಗೆ ಬರ್ತೀಯಾ ಎಂದು ರವೀಂದ್ರ ಇಂಟರ್ಕಾಮ್ನಲ್ಲಿ ಹೇಳಿದರು. ಅಂಜಲಿ ಅಲ್ಲಿ ಪ್ರವೇಶಿಸಿದಂತೆ ಎಲ್ಲೆಡೆಯಿಂದಲೂ ಬರ್ತ್ಡೇ ಟು you ಎಂಬ ನಿನಾದ ಹೊರಹೊಮ್ಮಿತು. ರವೀಂದ್ರ ಇಂದು ಅವಳ ಹುಟ್ಟುಹಬ್ಬವನ್ನು ಸ್ವಂತ ತಮ್ಮದೇ ಕ್ಯಾಬಿನ್ನಲ್ಲಿ ಎಲ್ಲರೆದುರು ಆಚರಿಸುತ್ತಿದ್ದರು. ಅಂಜಲಿ ನಮ್ಮ ಆಫೀಸ್ಗೆ ಬಂದಾಗಿನಿಂದಲೂ ನಮ್ಮ ಏಜೆನ್ಸಿ ಎಲ್ಲಿಂದ ಎಲ್ಲೆಲ್ಲಿಗೂ ತಲುಪುವಂತಾಯಿತು ಎಂದು ಅವಳ ಪರಿಶ್ರಮವನ್ನು ಎಲ್ಲರೆದುರು ಹೊಗಳಿದರು. ಬಹುಶಃ ನಾವಿಲ್ಲಿ ಕೆಲಸ ಮಾಡಲು ಅಲ್ಲ, ಹರಟೆ ಹೊಡೆಯಲು ಬಂದಿದ್ದೇವೆ ಎಂದೆನಿಸುತ್ತೆ. ಹಿಂದಿನಿಂದ ಗುಸುಗುಸು ಶಬ್ದಗಳು ಕೇಳಿ ಬಂದವು. ತಮ್ಮ ಹುಟ್ಟುಹಬ್ಬವನ್ನು ಎಂದೂ ಆಚರಿಸಿಲ್ಲ ಎಂದು ಅರುಣ್ ರಾಗ ತೆಗೆದ. ತನ್ನ ಕೈಕೆಳಗೆ ಕೆಲಸ ಮಾಡುತ್ತಿದ್ದ ಅಂಜಲಿಗೆ ಇಂದು ಹುಟ್ಟುಹಬ್ಬ ಆಚರಿಸುತ್ತಿರುವುದು ಅವನ ಗೊಣಗಾಟಕ್ಕೆ ಕಾರಣವಾಗಿತ್ತು. ಅಂಜಲಿ, ನಿಮ್ಮ ಕಡೆ ಬಾಸ್ ಹೀಗೆ ಉಪಕೃತರಾಗಲು ಏನು ಕಾರಣ? ಹಿಂದಿನಿಂದ ಕೇಳಿ ಬರುತ್ತಿದ್ದ ವಾಗ್ದಾನಗಳು ಅವಳ ಎದೆಯನ್ನು ಇರಿಯುತ್ತಿದ್ದವು. ಆಫೀಸ್ನಲ್ಲಿ ಭರ್ಜರಿ ಪಾರ್ಟಿ. ಒಮ್ಮೆ ರವೀಂದ್ರ, ಮತ್ತೊಮ್ಮೆ ಮನೋಜ್, ಫೈನಾನ್ಸ್ ಡಿಪಾರ್ಟ್ಮೆಂಟಿನ ಅನಿಲ್ ಹೀಗೆಲ್ಲ ಕಡೆಯೂ ಅಂಜಲಿ ತನ್ನ ಮೋಹಜಾಲ ಪಸರಿಸಲು ನೋಡಿದಳು. ಆದರೆ ಕೈಗೆ ಸಿಕ್ಕಿದ್ದೇನು? ಆಫೀಸ್ನವರ ಗುಸುಗುಸು ಮಾತುಗಳು ಮಾತ್ರ. ಪುರುಷ ಸಹೋದ್ಯೋಗಿಗಳ ಜಿಲ್ಲು ಸುರಿಸುವ ದೃಷ್ಟಿ ಅಥವಾ ಮಹಿಳಾ ಸಹೋದ್ಯೋಗಿಗಳ ತಿರಸ್ಕಾರದ ದೃಷ್ಟಿ. ಈಗ ಅಂಜಲಿಗೆ ಮೂವತ್ತೆರಡು ವರ್ಷ ತುಂಬಿತ್ತು. ಇಷ್ಟೊಂದು ಸುಂದರ ಹಾಗೂ ಹಾಟ್ ಫಿಗರ್ ಆಗಿಯೂ ಕೂಡ ಯಾರೂ ಅವಳ ಕೈ ಹಿಡಿಯಲು ತಯಾರಿರಲಿಲ್ಲ. ಎಲ್ಲರಿಗೂ ಅವಳೊಂದಿಗೆ ಸರಸವಾಡಬೇಕೆಂಬ ಚಪಲವಷ್ಟೇ ಇತ್ತು. ಆತಂಕಭರಿತ ಮನಸ್ಸು, ನಿದ್ರಾಹೀನ ಕಣ್ಣುಗಳು ಮುಖಾಂತರ ಅಂಜಲಿ ಅದೆಷ್ಟು ಗಂಟೆ ಹಾಗೆಯೇ ಹಾಸಿಗೆಯಲ್ಲಿ ಬಿದ್ದುಕೊಂಡು ಕೋಣೆಯ ಛಾವಣಿಯನ್ನು ನೋಡುತ್ತಿದ್ದಳೋ ಏನೋ. ಕಳೆದ ತಿಂಗಳು ಅವಳು ಡಾಕ್ಟರ್ ಬಳಿ ನಿಯಮಿತ ಚೆಕಪ್ಗೆ ಹೋದಾಗ ಅವರು ಅವಳಿಗೆ ಕೆಲವು ಸಲಹೆ ಕೊಟ್ಟಿದ್ದರು. ನೋಡಿ ಅಂಜಲಿ, ಸ್ತ್ರೀಯರ ದೇಹ ಒಂದು ಜೈವಿಕ ಗಡಿಯಾರದ ಲೆಕ್ಕಾಚಾರದಲ್ಲಿ ನಡೆಯುತ್ತಿರುತ್ತದೆ. ತಾಯಿ ಹಾಗೂ ಮಗುವಿನ ಒಳ್ಳೆಯ ಆರೋಗ್ಯಕ್ಕಾಗಿ ಮೂವತ್ತು ವರ್ಷಕ್ಕಿಂತ ಮುಂಚೆ ಮಗುವಾದರೆ ಒಳ್ಳೆಯದು. ಆದರೆ ಮೂವತ್ತೈದು ದಾಟುವುದು ಒಳ್ಳೆಯದಲ್ಲ. ನಿಮ್ಮ ಬಯಾಲಜಿಕಲ್ ಕ್ಲಾಕ್ ಓಡುತ್ತಿದೆ. ನೀವೀಗ ಸೆಟಲ್ ಆಗುವ ಬಗ್ಗೆ ಯೋಚಿಸಬೇಕು ಎಂಬ ವಿಚಾರಗಳಲ್ಲಿ ಸುತ್ತುವರೆದ ಅಂಜಲಿಯ ಕಿವಿಗಳಲ್ಲಿ ಗಡಿಯಾರದ ಟಿಕ್ ಟಿಕ್ ಶಬ್ದ ಹೊಡೆದುಕೊಳ್ಳತೊಡಗಿತು. ಅವಳು ಚಿಂತೆಯಿಂದ ದಿಂಬನ್ನು ಕಿವಿಗೆ ಹಿಡಿದುಕೊಂಡಳು. ಮರುದಿನ ಅಂಜಲಿ ಆಫೀಸ್ನಲ್ಲಿ ಹೊಸದೊಂದು ಪ್ರಾಜೆಕ್ಟ್ನ ಪಿಚ್ ಬಗ್ಗೆ ಕೇಳಿದಾಗ ರವೀಂದ್ರರ ಕ್ಯಾಬಿನ್ಗೆ ಹೋಗಿ ಅದನ್ನು ತನಗೆ ಕೊಡಬೇಕೆಂದು ಕೋರಿದಳು. ಆದರೆ ಈ ಪ್ರಾಜೆಕ್ಟ್ ಮುಂಬೈನಲ್ಲಿದೆ, ಆದರೆ ನೀನು ಬ್ಯಾಂಗ್ಳೂರ್ನ ಅಸ್ಸಾಂ ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡ್ತಿರುವೆ. ರವೀಂದ್ರರ ಸ್ವರದಲ್ಲಿ ಸ್ವಲ್ಪ ಹಿಂಜರಿಕೆ ಇತ್ತು. ಆದರೆ ಏನಾಯಿತು ಸರ್, ನಾನು ಎರಡನ್ನೂ ಹ್ಯಾಂಡಲ್ ಮಾಡಬಲ್ಲೆ. ಮುಂಬೈನಲ್ಲೂ ನಮ್ಮದೊಂದು ಆಫೀಸ್ ಇದೆಯಲ್ವಾ, ನಾನು ಅಲ್ಲಿಗೆ ವಿಸಿಟ್ ಮಾಡ್ತಾ ಇದ್ದೀನಿ. ಅಸ್ಸಾಂ ಬಗ್ಗೆ ಅಲ್ಲಿಂದಲೇ ನಿಗಾ ಇಟ್ಟಿದ್ದೀನಿ.
ರವೀಂದ್ರರಿಗೆ ತನ್ನ ಮಾತನ್ನು ಒಪ್ಪಿಕೊಳ್ಳುವಂತೆ ಹೇಳಿದಳು. ಮುಂಬೈಗೆ ತಲುಪಿದ ಅಂಜಲಿ ಅಲ್ಲಿನ ಆಫೀಸ್ ಗೆಸ್ಟ್ ಹೌಸ್ನಲ್ಲಿ ಉಳಿದುಕೊಂಡಳು. ಆ ಕೋಣೆ ಅತ್ಯಂತ ಸಾಧಾರಣವಾಗಿತ್ತು. ಆದರೆ ಅವಳು ಇಲ್ಲಿಗೆ ಬಂದ ಉದ್ದೇಶವೇ ಬೇರೆಯಾಗಿತ್ತು. ತನ್ನ ವಯಸ್ಸು ಮರಳಿನಂತೆ ಕೈಯಿಂದ ಜಾರಿ ಹೋಗಿಬಿಟ್ಟರೆ ಏನು ಗತಿ? ನಾನು ಆಮೇಲೆ ಕೈ ಕೈ ಹಿಸುಕಿಕೊಳ್ಳುವಂತಾಗಬಾರದು ಎಂದು ಅವಳು ಯೋಚಿಸುತ್ತಿದ್ದಳು. ತನ್ನ ಸೆಕ್ಸಿ ಬಾಡಿಯಿಂದಾಗಿ ಅವಳು ಹತ್ತು ಹಲವು ಅವಕಾಶಗಳನ್ನು ಪಡೆದಿದ್ದಳು. ತನ್ನ ಬುದ್ಧಿ ಹಾಗೂ ಚಪಲತೆಯ ಮುಖಾಂತರ ಅವಳು ಹಲವರನ್ನು ಮೋಹಿತಳಾಗಿಸಿದ್ದಳು. ತನ್ನ ಇದೇ ಆಕರ್ಷಣೆಯ ಬಲದಿಂದ ತನಗೆ ಸಂಗಾತಿ ದೊರಕಬಹುದೆಂಬ ಅಪೇಕ್ಷೆ ಅವಳಿಗಿತ್ತು. ಆದರೆ ಹೆಚ್ಚುತ್ತಿರುವ ವಯಸ್ಸು ಅವಳನ್ನು ಹೆದರಿಸಿಬಿಟ್ಟಿತ್ತು. ಮನೋಜ್ ವಿಷಯ ಮುಂದುವರಿಸಬಹುದು. ಆದರೆ ಈವರೆಗೂ ಅವನು ಅಂತಹ ಯಾವುದೇ ಸಂಕೇತ ಕೊಟ್ಟಿಲ್ಲ. ಅವನು ಕೇವಲ ಫ್ಲರ್ಟಿಗೆ ಸೀಮಿತನಾಗಿದ್ದಾನೆ. ತಾನು ಸಕಾಲದಲ್ಲಿ ಒಬ್ಬ ಸಂಗಾತಿಯನ್ನು ಹುಡುಕಿಕೊಳ್ಬೇಕು. ಮುಂಬೈನ ಎರಡು ಆಫೀಸ್ಗಳಲ್ಲಿ, ಅಂದರೆ ತನ್ನದೇ ಆಫೀಸ್ ಅಥವಾ ಕ್ಲೈಂಟ್ ಆಫೀಸ್ನಲ್ಲಿ ತನಗೆ ಅಂಥವರು ಯಾರಾದರೂ ಸಿಕ್ಕಿಯೇ ಸಿಗಬಹುದು ಎಂಬ ಆಶಾಭಾವನೆ ಅವಳಿಗಿತ್ತು. ಅಂಜಲಿ ಮುಂಬೈನ ಕ್ಲೈಂಟ್ ಆಫೀಸ್ಗೆ ಹೋದಾಗ ಅಲ್ಲಿ ಅವಳನ್ನು ಒಬ್ಬ ಹುಡುಗನಿಗೆ ಭೇಟಿ ಮಾಡಿಸಲಾಯಿತು. ಅವನನ್ನು ಕಂಡು ಅವಳ ಮನಸ್ಸಿನಲ್ಲಿ ಬಂಗಾರದಂಥ ಆಸೆ ಚಿಗುರತೊಡಗಿತು. My name is Srajan. ನಾನು ಈ ಆಫೀಸ್ನ ಮುಖಾಂತರ ನಿಮ್ಮ ಕಾಂಟ್ಯಾಕ್ಟ್ ಪಾಯಿಂಟ್ ಆಗಿರ್ತೀನಿ. ಅವನು ತನ್ನ ಪರಿಚಯ ಮಾಡಿಕೊಂಡ. ನಿಮ್ಮ ಹೆಸರು, ನಿಮ್ಮ ವ್ಯಕ್ತಿತ್ವ ಎಲ್ಲವೂ ಅದ್ಭುತ. ನಿಮ್ಮನ್ನು ಭೇಟಿಯಾಗಿ ನನಗೆ ಬಹಳ ಖುಷಿಯಾಯಿತು. ಅಂಜಲಿ ತನ್ನ ಹೃದಯದಲ್ಲಿ ಏಳುತ್ತಿದ್ದ ಪ್ರೇಮದ ಅಲೆಗಳನ್ನು ಹರಿದು ಹೋಗಲು ಅವಕಾಶ ಕೊಟ್ಟಳು. ಅವಳ ಮಾತನ್ನು ಕೇಳಿಸಿಕೊಂಡು ಸೃಜನ್ ಮೆಲ್ಲನೆ ನಕ್ಕ. ಕೆಲಸದ ಮೇಲಿನ ಹಿಡಿತದಿಂದ ಅಂಜಲಿ ಮೊದಲ ಮೀಟಿಂಗ್ನಲ್ಲಿಯೇ ತನ್ನ ಪ್ರಭಾವ ಬೀರಿದಳು. ಮಧ್ಯಾಹ್ನದ ಲಂಚ್ ಟೈಮ್ಗೆ ಸೃಜನ್ ಕೇಳಿದ, ಆಫೀಸ್ನ ವತಿಯಿಂದ ನಿಮಗೆ ಏನು ಆರ್ಡರ್ ಮಾಡಬಹುದು? ಏನಾದರೂ ನಡೀತಿತ್ತು, ಆದರೆ ಜೊತೆ ಜೊತೆಗೆ ನಿಮ್ಮ ಕಂಪನಿ ಕೊಡಬೇಕು. ಅಂಜಲಿ ಈಗ ಸಮಯ ಹಾಳು ಮಾಡಿಕೊಳ್ಳಲು ತಯಾರಿರಲಿಲ್ಲ. ಮೊದಲ ದಿನವೇ ಇಬ್ಬರಲ್ಲೂ ಒಳ್ಳೆಯ ಸ್ನೇಹ ಬೆಳೆಯಿತು. ತನ್ನ ಬಾಲ್ಯ, ಶಿಕ್ಷಣ, ಕೆರಿಯರ್, ಕುಟುಂಬಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ಶೇರ್ ಮಾಡಿಕೊಂಡ ಬಳಿಕ ಇಬ್ಬರು ಸಂಜೆ ತಮ್ಮ ತಮ್ಮ ಸ್ಥಳಗಳಿಗೆ ಹೊರಟರು. ಗೆಸ್ಟ್ ಹೌಸ್ಗೆ ಹೋದ ಅಂಜಲಿ ಬಟ್ಟೆ ಬದಲಾಯಿಸಿ ಗೇಟ್ವೇ ಆಫ್ ಇಂಡಿಯಾ ನೋಡಲು ಹೊರಟಳು. ನಾಳೆ ನನಗೆ ಮುಂಬೈ ಪ್ರದಕ್ಷಿಣೆ ಮಾಡಿಸು ಎಂದು ಹೇಳಬೇಕೆಂದು ಯೋಚಿಸತೊಡಗಿದಳು. ಮೊದಲ ದಿನವೇ ಹಾಗೆ ಹೇಳಿದ್ದರೆ ಅವನು ಏನೆಂದು ಭಾವಿಸ್ತಾನೋ ಎಂದು ಸುಮ್ಮನಿದ್ದಳು. ಬೆಳಿಗ್ಗೆ ಯಾವ ಕೋಣೆ ಅವಳಿಗೆ ಸಾಧಾರಣ ಅನಿಸಿತೋ ಅದು ಈಗ ಅವಳನ್ನು ಪ್ರಕಾಶಮಾನವಾದ ಕನಸುಗಳು ಆವರಿಸಿಕೊಂಡಿದ್ದವು. ಮರುದಿನ ಕ್ಲೈಂಟ್ ಆಫೀಸ್ಗೆ ಹೋಗೋ ದಾರಿಯಲ್ಲಿ ಮನೋಜ್ನ ಫೋನ್ ಬಂತು. ಹೇಗಿದೆಯಾ ಜಾನ್? ಮುಂಬೈ ಹೇಗೆ ಅನಿಸ್ತಿದೆ? ಫಸ್ಟ್ ಕ್ಲಾಸ್, ಈ ಮಹಾನಗರವು ಹಾಗೂ ಇಲ್ಲಿ ಜನರು ಕೂಡ, ಅಂಜಲಿ ಸ್ವಲ್ಪ ಖುಷಿಯಿಂದಲೇ ಹೇಳಿದಳು. ನಮ್ಮ ಬ್ಯಾಂಗ್ಳೂರಿನ ಬೆಳದಿಂಗಳೇ ಹೊರಟು ಹೋಗಿದೆ ಎಂದು ಮನೋಜ್ ತನ್ನ ಧ್ವನಿಯಲ್ಲಿ ಉದಾಸೀನತೆ ಬೆರೆಸಿ ಹೇಳುವ ನಾಟಕ ಆಡಿದ. ಅಂದಹಾಗೆ ನಾನು ನಿನಗೆ ಏನನ್ನು ಕಳಿಸಿರುವೆ, ನಿನ್ನ ಫೋನ್ ಚೆಕ್ ಮಾಡು ಹಾಗೂ ನನ್ನ ಕಿಸ್ ಸಿಕ್ಕಿತಾ ಹೇಳು. ಮನೋಜ್ ಅಂಜಲಿಗೆ ಚುಂಬನದ ಎಮೋಜಿಯನ್ನು ಕಳಿಸಿಕೊಟ್ಟಿದ್ದ. ನೀನೋ ತಾನು ದೂರ ಆಗಿರುವ ಕಾರಣದಿಂದ ಮನೋಜ್ಗೆ ತನ್ನ ಕೊರತೆ ಭಾಸವಾಗುತ್ತಿದೆ.
ಅದಕ್ಕೆ ಅವನಿಗೆ ಸಂಬಂಧ ಮುಂದುವರಿಸಲು ಇಚ್ಛೆ ಇದೆ ಎನಿಸಿತು. ಇವತ್ತು ಸಂಜೆ ಆಫೀಸ್ನಲ್ಲಿ ಎಚ್ ಆರ್ ಇವೆಂಟ್ ಇದೆ ಎಂದು ಸೃಜನ್ ಅಂಜಲಿಗೆ ತಿಳಿಸಿದ. ಅಲ್ಲಿ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂಬುದರ ಬಗ್ಗೆಯೂ ಹೇಳಿದ. ಆ ಕಾರಣದಿಂದ ಅಂಜಲಿ ಬೇರೆ ಕಡೆ ಎಲ್ಲೂ ಹೋಗದೆ ಅಲ್ಲಿಯೇ ಉಳಿದುಕೊಂಡಳು. ಅಲ್ಲಿ ತನ್ ಹಲವಾರು ಜನರು ತಮ್ಮ ಕಲೆಗಳನ್ನು ಪ್ರದರ್ಶಿಸಿದರು. ಸೃಜನ್ನ ಒತ್ತಾಯದ ಮೇರೆಗೆ ಅಂಜಲಿ ಕೂಡ ಒಂದು ಹಾಡು ಹಾಡಿದಳು. ಆ ಹಾಡು ಪ್ರೇಮಗೀತೆಯಾಗಿತ್ತು. ನಾನು ನಿನ್ನ ಹಾಡಿಗೆ ಮನಸೋತು ಹೋದೆ ಎಂದು ಸೃಜನ್ ಅವಳನ್ನು ಹೊಗಳುತ್ತಾ ಹೇಳಿದ. ಕೇವಲ ಹಾಡಿಗೆಷ್ಟನಾ? ಅಂಜಲಿ ಮುಗುಳ್ನಗುತ್ತಾ ಕೇಳಿದಳು. ಇಲ್ಲ ಇಲ್ಲ, ನಾನು ನಿನ್ನ ಪ್ರತಿಯೊಂದು ಚಟುವಟಿಕೆಯನ್ನು ಇಷ್ಟಪಡುತ್ತೇನೆ. ಚೆನ್ನಾಗಿ ಫ್ಲರ್ಟ್ ಮಾಡ್ತೀಯಾ? ಅಂಜಲಿ ಸ್ವಲ್ಪ ನಾಚಿಕೊಳ್ಳುತ್ತಾ ಹೇಳಿದಳು. ಯಾರು ಫ್ಲರ್ಟ್ ಮಾಡ್ತಿದ್ದಾರೆ? ನಾನಂತೂ ನಿಜವನ್ನೇ ಹೇಳುತ್ತಿರುವೆ, ಸೃಜನ್ ಸಾಕಷ್ಟು ಖುಷಿಯಿಂದ ಹೇಳಿದ. ಇವತ್ತು ಹಾಡು ಹಾಡುತ್ತಾ ಅಂಜಲಿ ಹಲವು ಸಲ ಸೃಜನ್ಗೆ ಕಣ್ಣಿನಿಂದಲೇ ಸನ್ನೆ ಮಾಡುತ್ತಿದ್ದಳು. ಅದರಿಂದ ಅವನ ಧೈರ್ಯ ಹೆಚ್ಚಿತ್ತು. ಆ ವಿಷಯವನ್ನು ಸೃಜನ್ ಹೊರತುಪಡಿಸಿ ಆಫೀಸ್ನ ಬಹಳಷ್ಟು ಜನರಿಗೆ ಗೊತ್ತಾಗಿತ್ತು. ಹಲವು ಸಹೋದ್ಯೋಗಿಗಳು ಅಂಜಲಿ ಹಾಗೂ ಸೃಜನ್ ಜೋಡಿಯ ಬಗ್ಗೆ ಸಾಕಷ್ಟು ಛೇಡಿಸಿದರು. ಅದರಿಂದ ಅಂಜಲಿ ಪುಳಕಿತಳಾಗಿದ್ದಳು. ಸೃಜನ್ ಕೂಡ ಮುಗುಳ್ನಗೆ ಸೂಚಿಸಿ ತನ್ನ ಸಮ್ಮತಿ ಸೂಚಿಸಿದ. ಮುಂಬೈನ ವಾತಾವರಣವನ್ನು ಮನಸ್ಸು ಪೂರ್ತಿ ತುಂಬಿಸಿಕೊಳ್ಳುವ ಇಚ್ಛೆಯಿಂದ ಅಂಜಲಿ, ಇವತ್ತು ಜುಹು ಬೀಚ್ಗೆ ಕರೆದುಕೊಂಡು ಹೋಗ್ತೀಯಾ ಎಂದು ಸೃಜನ್ಗೆ ಕೇಳಿದಳು. ಆಫೀಸ್ ಮುಗಿಸಿದ ಬಳಿಕ ಸೃಜನ್ ಹಾಗೂ ಅಂಜಲಿ ಜುಹು ಬೀಚ್ನತ್ತ ಹೊರಟರು. ರಾತ್ರಿಯ ಬೆಳದಿಂಗಳ ಬೆಳಕಲ್ಲಿ ಇಬ್ಬರು ಏಕಾಂತ ಸ್ಥಳವನ್ನು ಆಯ್ಕೆ ಮಾಡಿಕೊಂಡರು. ಅಲ್ಲಿ ತಂಪಾದ ಮರಳಿನ ಮೇಲೆ ಕುಳಿತು ಬಂದು ಹೋಗುತ್ತಿದ್ದ ಅಲೆಗಳಲ್ಲಿ ತಮ್ಮ ಕಾಲುಗಳನ್ನು ತೋಯಿಸಿಕೊಳ್ಳತೊಡಗಿದರು. ಸ್ವಲ್ಪ ಹೊತ್ತಿನಲ್ಲಿ ಅಂಜಲಿ ಹಾಡು ಗುಣುಗಡತೊಡಗಿದಳು. ಅಂಜಲಿಯ ಕಣ್ಣುಗಳಲ್ಲಿ ಎಂತಹ ಒಂದು ಆಕರ್ಷಣೆಯಾಯಿತೆಂದರೆ ಸೃಜನ್ ಅವಳತ್ತ ಮುಂದುವರಿದು ಅವಳ ತುಟಿಗಳ ಮೇಲೆ ತನ್ನ ತುಟಿಗಳನ್ನಿಟ್ಟ. ಅಂಜಲಿ ಅವನನ್ನು ತಡೆಯಲು ಹೋಗಲಿಲ್ಲ. ನೀರಿನ ಶೀತಲತೆ, ಬೆಳದಿಂಗಳ ಅಂದ, ವಯಸ್ಸಿನ ಉತ್ತುಂಗತೆ, ಈ ಸ್ನೇಹಮಯ ಕ್ಷಣಗಳಲ್ಲಿ ಇಬ್ಬರು ತಮ್ಮ ಸಂಬಂಧವನ್ನು ಒಂದು ನಿರ್ದಿಷ್ಟ ಹಂತಕ್ಕೆ ತಂದು ನಿಲ್ಲಿಸಿದರು. ಬ್ಯಾಂಗ್ಳೂರ್ಗೆ ಬಂದ ಬಳಿಕ ಅಂಜಲಿ ಎಲ್ಲಕ್ಕೂ ಮುಂಚೆ ಬಾಸ್ ರವೀಂದ್ರನನ್ನು ಭೇಟಿಯಾಗಿ ಮಾತುಕತೆ ನಡೆಸಿದಳು. ಓ ಅಂಜಲಿ, ನೀವು ಆಫೀಸ್ನಲ್ಲಿ ಇಲ್ಲದೇ ಇರುವುದು ಒಂದು ರೀತಿಯ ಮರುಭೂಮಿಯಂತಾಗಿತ್ತು. ಈಗ ನಮ್ಮ ಆಫೀಸ್ಗೆ ಪುನಃ ಜೀವಕಳೆ ಬಂತು ಎಂದು ರವೀಂದ್ರ ಅವಳೊಂದಿಗೆ ಫ್ಲರ್ಟ್ ಮಾಡಿದ. ಅಂದಹಾಗೆ ನೀನು ಆಫೀಸ್ ಬಂದ ಖುಷಿ ನಾಳೆ ಒಂದು ಪಾರ್ಟಿ ಇಟ್ಟಿದ್ದೇವೆ. ಪಾರ್ಟಿಗೆ ಚೆನ್ನಾಗಿ ರೆಡಿಯಾಗಿ ಬಾ. ನಿನ್ನ ಬೆಳದಿಂಗಳ ರೂಪ ನೋಡುವ ಮನಸ್ಸಾಗುತ್ತಿದೆ. ಅಂಜಲಿ ಮನಸ್ಸಿನಲ್ಲಿಯೇ ಈ ಮನುಷ್ಯನಿಗೆ ಹೆಂಡತಿ ಇದ್ದಾಳೆ, ಮಗುವಿದೆ, ಆದರೂ ಫ್ಲರ್ಟ್ ಮಾಡಬೇಕೆನ್ನುವ ಚಪಲ ಎಂದು ಹೇಳಿಕೊಳ್ಳುತ್ತಾ ತನ್ನ ಮುಂಗುರುಳನ್ನು ತಡವಿ ಹಿಂದೆ ಸರಿಸುತ್ತಾ ಹೇಳಿದಳು. ನಿಮ್ಮದೇನು ಅಭ್ಯಂತರ ಇರದಿದ್ದರೆ ನಾನು ನನ್ನ ಕ್ಲೈಂಟನ್ನು ಜೊತೆಗೆ ಕರೆದುಕೊಂಡು ಬರಬಹುದಾ? ರವೀಂದ್ರ ಅವಳ ಮಾತಿಗೆ ಒಪ್ಪಿಗೆ ಸೂಚಿಸಿದ. ಅಂಜಲಿ ಮುಂಬೈನಿಂದ ವಾಪಸ್ ಬಂದಿದ್ದಾಳೆಂಬ ವಿಷಯ ಮನೋಜ್ಗೆ ಗೊತ್ತಾಯಿತು.
ಅವನು ತಕ್ಷಣವೇ ಅವಳಿಗೆ ಫೋನ್ ಮಾಡಿದ. ಆಹಾ, ಇವತ್ತು ವಾತಾವರಣ ಅದೆಷ್ಟು ಸೊಗಸಾಗಿದೆ ಎಂದರೆ, ಹೋ, ಬಣ್ಣದ ಮಾತುಗಳನ್ನಾಡಲು ಯಾರಾದರೂ ನಿಮ್ಮಿಂದ ಕಲಿಬೇಕು. ನಾಳೆ ನಮ್ಮ ಆಫೀಸ್ನಲ್ಲಿ ಪಾರ್ಟಿಯಲ್ಲಿ ಭೇಟಿಯಾಗೋಣ. ಆಗ ನಾನು ಬಹಳ ಬ್ಯುಸಿ. ಆತುರ ಆತುರದಲ್ಲಿ ಅಂಜಲಿ ಅವನ ಫೋನ್ ಕಟ್ ಮಾಡಿದಳು. ಅವಳ ಶುಷ್ಕ ವರ್ತನೆ ಅವನಿಗೆ ಒಂದಿಷ್ಟು ಆಶ್ಚರ್ಯವನ್ನು ಉಂಟು ಮಾಡಿತ್ತು. ಆದರೆ ಪಾರ್ಟಿಯಲ್ಲಿ ಅವನು ಅವಳನ್ನು ಯಾವ ರೀತಿ ಬರಬಹುದೆಂದು ನಿರೀಕ್ಷಿಸಿದ್ದನೋ ಅದಕ್ಕೂ ಮೀರಿದ ಕಲ್ಪನೆಯಲ್ಲಿ ಅವಳಲ್ಲಿಗೆ ಬಂದಿದ್ದಳು. ಪಾರ್ಟಿಯಲ್ಲಿ ಅಂಜಲಿ ನಗುನಗುತ್ತಲೇ ಸೃಜನ್ನ ಬಾಹುಗಳಲ್ಲಿ ತನ್ನ ಬಾಹುಗಳನ್ನು ಸೇರಿಸಿಕೊಂಡೇ ಎಂಟ್ರಿಯಾದಳು. ಪ್ರೀತಿಯಲ್ಲಿ ತಲ್ಲೀನರಾದ ಯುವ ಜೋಡಿ ಎಂಬಂತೆ ಅವರು ಬಿಂಬಿತರಾಗಿದ್ದರು. ಅಂಜಲಿ ರವೀಂದ್ರ ಹತ್ತಿರ ಹೋಗಿ, ಇವರು ಸೃಜನ್, ಮುಂಬೈನ ನಮ್ಮ ಕ್ಲೈಂಟ್ ಎಂದು ಹೇಗೆ ಹೇಳಿದಳೆಂದರೆ ಅವನು ತನ್ನ ಅತ್ಯಂತ ನಿಕಟವರ್ತಿ ಎಂಬಂತೆ. ಇಬ್ಬರ ಮುಖದಲ್ಲಿ ತೇಲುತ್ತಿದ್ದ ಪ್ರಖರ ಹೊಳಪು ಅವರಿಬ್ಬರ ನಡುವಣ ಸಂಬಂಧ ತಿಳಿಯಲು ಸಾಕಷ್ಟಿತ್ತು. ಹ್ಯಾಪಿ ಫಾರ್ you ಎಂದು ರವೀಂದ್ರ ಹೇಳಿದಾಗ ಅಂಜಲಿ ಹೇಳಿದಳು, ಕೇವಲ ಹ್ಯಾಪಿ ಆಗಿರುವುದರಿಂದ ಸಾಲದು, ನನಗೆ ನಿಮ್ಮಿಂದ ಏನೋ ಬೇಕಿದೆ. ನಾನು ಬೊಂಬೈ ಆಫೀಸ್ಗೆ ಟ್ರಾನ್ಸ್ಫರ್ ಕೇಳುತ್ತಿದ್ದೇನೆ. ಅಂಜಲಿಯ ಬಾಯಿಂದ ಟ್ರಾನ್ಸ್ಫರ್ ಶಬ್ದ ಕೇಳಿ ರವೀಂದ್ರಗೆ ಒಂದು ರೀತಿಯ ಆಘಾತವೇ ಆಯಿತು. ಇಲ್ಲ ಅಂಜಲಿ, ಇದು ಸಾಧ್ಯವೇ ಇಲ್ಲ. ಬ್ಯಾಂಗ್ಳೂರ್ ಆಫೀಸ್ಗೆ ನಿನ್ನ ಅವಶ್ಯಕತೆ ಹೆಚ್ಚಿಗೆ ಇದೆ. ನಾನು ನಿನ್ನನ್ನು ಮುಂಬೈಗೆ ಕಳಿಸಿಕೊಡಲು ಆಗುವುದಿಲ್ಲ. ಆತ ಕಡ್ಡಿ ತುಂಡು ಮಾಡಿದಂತೆ ಹೇಳಿ ಅವಳ ಉತ್ಸಾಹವನ್ನು ಕುಗ್ಗಿಸಲು ಪ್ರಯತ್ನಿಸಿದ. ಆಗ ಮನೋಜ್ ಪಾರ್ಟಿಗೆ ಬಂದ. ಇವತ್ತು ಅಂಜಲಿ ಅವನತ್ತ ಕಣ್ಣೆತ್ತಿ ಕೂಡ ನೋಡಲಿಲ್ಲ. ಅವಳ ಶುಷ್ಕ ವರ್ತನೆಯ ಬಗ್ಗೆ ಅವನಿಗೆ ಬೇಸರವಾಗುತ್ತಿತ್ತು. ಅಷ್ಟರಲ್ಲಿ ಯಾರೋ ಒಬ್ಬರು ದುಃಖಭರಿತ ಶಾಯರಿಯೊಂದನ್ನು ಹಾಡಿದರು. ಮನೋಜ್ಗೆ ಅದನ್ನು ತನಗಾಗಿ ಹೇಳುತ್ತಿದ್ದಾರೆಂದು ಭಾಸವಾಯಿತು. ಅಂಜಲಿ ಕೂಡ ಒಂದು ಹಾಡು ಹಾಡಿದಳು. ಅವಳ ಹಾಡಿಗೆ ಎಲ್ಲರೂ ಚಪ್ಪಾಳೆ ತಟ್ಟಿದರು, ರವೀಂದ್ರ ಹಾಗೂ ಮನೋಜ್ ಹೊರತುಪಡಿಸಿ. ಅವಳ ಇಂದಿನ ಧೋರಣೆ ಇಬ್ಬರಿಗೂ ಇಷ್ಟವಿರಲಿಲ್ಲ. ಆದರೆ ಅಂಜಲಿ ಆ ಇಬ್ಬರ ಕಡೆ ಕಿಂಚಿತ್ತೂ ಗಮನ ಕೊಡದೆ ಮನೋಜ್ಗೆ ಸೃಜನ್ರನ್ನು ಭೇಟಿ ಮಾಡಿಸಿದಳು. ಮರುದಿನ ಅಂಜಲಿ ಬಾಸ್ ರವೀಂದ್ರ ಚೇಂಬರ್ಗೆ ಹೋಗಿ ತನ್ನ ರಾಜೀನಾಮೆ ಪತ್ರವನ್ನು ಕೊಟ್ಟಳು. ರವೀಂದ್ರ ಸರ್, ಇದು ನನ್ನ ರಾಜೀನಾಮೆ ಪತ್ರ. ನೀವು ನನ್ನ ಹದಿನೈದು ದಿನಗಳ ನೋಟಿಸ್ ಪೀರಿಯಡ್ ಬಿಟ್ಟು ಬಿಟ್ಟರೆ ನನಗೆ ಬಹಳ ಖುಷಿಯಾಗುತ್ತೆ. ನೀವು ನನ್ನ ಕೆಲಸದ ಬಗ್ಗೆ, ನನ್ನ ಶ್ರಮದ ಬಗ್ಗೆ ಗೌರವ ಕೊಟ್ಟಿದ್ದೀರಿ ಎಂದು ಭಾವಿಸುತ್ತೇನೆ ಎಂದಳು. ಅಂಜಲಿ ಯಾರದೋ ಮಾತನ್ನು ನಂಬಿ ರಾಜೀನಾಮೆ ಕೊಡುವುದು ಜಾಣತನದ ಮಾತಲ್ಲ. ನೀನು ಮತ್ತೊಮ್ಮೆ ಯೋಚಿಸು ಎಂದು ನಾನು ಹೇಳ್ತೀನಿ. ಅವಳ ಈ ನಿರ್ಧಾರ ರವೀಂದ್ರರಿಗೆ ಅನಿರೀಕ್ಷಿತವಾಗಿತ್ತು. ಸರ್, ನಾನು ಈವರೆಗೂ ಯಾರದೋ ಭರವಸೆಯ ಮೇಲೆ, ಯಾರದ್ದೋ ಕನಸುಗಳಲ್ಲಿ ಮುಳುಗಿ ಹೋಗಿದ್ದೆ. ಆದರೆ ಈಗ ನನಗೆ ವಾಸ್ತವದ ಅರಿವಾಗಿದೆ. ನಾನು ಸೃಜನ್ನನ್ನು ಮದುವೆ ಆಗ್ತಿದ್ದೇನೆ. ಅಂಜಲಿಯ ಆ ಮಾತುಗಳ ಬಗ್ಗೆ ರವೀಂದ್ರರಿಗೆ ಶಾಕ್ ಹೊಡೆದಂತೆ ಆಯಿತು. ಅಂಜಲಿ ಇವತ್ತು ತನ್ನ ಮುಂಬರುವ ದಿನಗಳ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದಳು. ಅವಳು ಈವರೆಗೆ ಯಾವುದಕ್ಕಾಗಿ ಹುಡುಕಾಟ ನಡೆಸುತ್ತಿದ್ದಳೋ ಆ ನಿಧಿ ಇವತ್ತು ಅವಳಿಗೆ ಸಿಕ್ಕಿಬಿಟ್ಟಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.